ಅತಿ ತೀಕ್ಷ್ಣ ಮಹಾಕಾಯ ಕಲ್ಪಾಂತದಹನೋಪಮ ಭೈರವಾಯ ನಮಸ್ತುಭ್ಯಂ ಅನುಜ್ಞಾಂ ದಾತುಮರ್ಹಸಿ. ಜೈ ಶ್ರೀ ಗುರುದೇವ್. ಅರ್ಚಕಸ್ಯ ಪ್ರಭಾವೇನ ಶಿಲಾಭವತಿ ಶಂಕರಃ. ಅರ್ಚಕರ ಪ್ರಭಾವದಿಂದ ಶಿಲೆಯು ಶಂಕರನಾಗಬಲ್ಲ ಮತ್ತು ಅರ್ಚಕರ ಪ್ರಭಾವದಿಂದ ಸಂಪೂರ್ಣ ಸಮಾಜ ಸ್ವಾಸ್ಥ್ಯ ಮತ್ತು ಸುಂದರವಾಗಿರುತ್ತದೆ. ಇಂತಹ ಸುಂದರವಾದ ಶ್ಲೋಕಗಳು ಮತ್ತು ಇಂತಹ ಅನೇಕ ಪರಿಪೂರ್ಣವಾದ ಮಾತುಗಳು ಆದಿಚುಂಚನಗಿರಿಯ ತಪೋವನದಲ್ಲಿ 17ನೇ ಅರ್ಚಕರ ವೃತ್ತಿ ತರಬೇತಿ ಶಿಬಿರದಲ್ಲಿ ಸದಾ ಮೊಳಗುತ್ತಿದ್ದವು. ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠ, ಶ್ರೀ ಕಾಲಭೈರವೇಶ್ವರ ಸಂಸ್ಕೃತ ವೇದಾಗಮ ಮಹಾವಿದ್ಯಾಲಯ, ಆದಿಚುಂಚನಗಿರಿ, ನಾಗಮಂಗಲ ತಾಲೂಕು, ಮಂಡ್ಯ ಜಿಲ್ಲೆ. ಇಲ್ಲಿ ಪ್ರತಿ ವರ್ಷದಂತೆ ಈ ವರ್ಷ ಡಿಸೆಂಬರ್ ತಿಂಗಳ 16ರಿಂದ 26ರ ತನಕ ಅರ್ಚಕರ ತರಬೇತಿ ಶಿಬಿರ ನಡೆಯಿತು. ಈ 11 ದಿನಗಳ ಕಾಲ ನಡೆದ ಅರ್ಚಕ ತರಬೇತಿ ಶಿಬಿರದ ಕೆಲವೊಂದು ಚಿತ್ರಣಗಳನ್ನು ತಮ್ಮ ಮುಂದೆ ತರುತ್ತಿದ್ದೇನೆ. ಆತ್ಮೀಯ ಭಕ್ತಾದಿಗಳೇ ಮತ್ತು ವೀಕ್ಷಕರೇ, ನಾನು ಗಣೇಶ್ ಬೆಳೆಗಾರ ARESHIROOR. ನಮ್ಮ ಯೂಟ್ಯೂಬ್ ಚಾನಲ್ ARESHIROOR ಸ್ಟುಡಿಯೋಗೆ ಆತ್ಮೀಯವಾದಂತಹ ಸ್ವಾಗತ ಸುಸ್ವಾಗತ. ಸನಾತನ ಸಂಸ್ಕೃತಿಯ ಅನೇಕ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಇಲ್ಲಿರುವ ಎಲ್ಲ ವಿಡಿಯೋಗಳನ್ನು ವೀಕ್ಷಿಸಿ, ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡುವಂತ ವಿನಂತಿ. ಜಗದ್ಗುರು ಮಹಾಸ್ವಾಮಿ ಶ್ರೀ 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 ಬಾಲಗಂಗಾಧರನಾಥ ಮಹಾಸ್ವಾಮಿಗಳ ಆಶಯದಂತೆ 17 ವರ್ಷಗಳ ಹಿಂದೆ ಆರಂಭಗೊಂಡು ಈಗ ಮಹಾಸ್ವಾಮಿಗಳು ಭೈರವೈಕ್ಯವಾದ ನಂತರವೂ ಶ್ರೀ ಮಹಾಸ್ವಾಮಿಗಳ ದಿವ್ಯ ಸ್ಮರಣೆಯೊಂದಿಗೆ ಅವರ ಕರಕಮಲ ಸಂಜಾತರಾದ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಶ್ರೀ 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 ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಶ್ರೀಮಠದ ಪ್ರಧಾನ ಕಾರ್ಯದರ್ಶಿಯಾಗಿರುವ ಶ್ರೀ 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 ಪ್ರಸನ್ನನಾಥ ಸ್ವಾಮೀಜಿಯವರ ನೇತೃತ್ವದಲ್ಲಿ ರಾಜ್ಯಮಟ್ಟದ 17ನೇ ಅರ್ಚಕರ ವೃತ್ತಿ ಶಿಕ್ಷಣ ತರಬೇತಿ ಶಿಬಿರ ಆದಿಚುಂಚನಗಿರಿಯ ಶ್ರೀಗಿರಿ ತಪೋವನದಲ್ಲಿ ನಡೆಯಿತು.
ಅರ್ಚಕರ ಶಿಬಿರದಲ್ಲಿ ರಾಜ್ಯದ ನಾನಾ ಮೂಲೆಗಳಿಂದ ಅರ್ಚಕರು ಮತ್ತು ಸಂಸ್ಕೃತ ವೇದ ಆಗಮಗಳಲ್ಲಿ ಆಸಕ್ತಿ ಇದ್ದವರು ಈ ಶಿಕ್ಷಣ ಪಡೆಯಲು ಬಂದಿದ್ದರು. ವಿಶೇಷವಾಗಿ ಕರ್ನಾಟಕದಿಂದ ಮಾತ್ರವಲ್ಲ, ನೆರೆಯ ಆಂಧ್ರ ಪ್ರದೇಶದಿಂದ ಸಹ ಅರ್ಚಕರು ಬಂದಿರುವುದು ವಿಶೇಷವಾಗಿತ್ತು. ಈ ಶಿಬಿರದಲ್ಲಿ ಸಂಸ್ಕೃತ ವೇದಗಳನ್ನು ಕಲಿಸುವುದರ ಜೊತೆಗೆ ಆಗಮಶಾಸ್ತ್ರದ ಪ್ರಕಾರ ದೇವರಿಗೆ ಪೂಜೆ ಮಾಡುವ ವಿಧಾನ ಕಲಿಸುವುದು ಈ ಶಿಬಿರದ ಮುಖ್ಯ ಉದ್ದೇಶವಾಗಿತ್ತು. ಅದರ ಜೊತೆಗೆ ಪಂಚಾಂಗ ಕಲಿಕೆ, ಸಂಸ್ಕೃತ ವೇದ ಶ್ಲೋಕಗಳನ್ನು ಕಲಿಸಿಕೊಡಲಾಯಿತು. ವಿಶೇಷವಾಗಿ ಪೂಜಾ ವಿಧಾನವನ್ನು ಪೂಜೆ ಸಲ್ಲಿಸುವ ಮೂಲಕ ತಿಳಿಸಿಕೊಡಲಾಯಿತು.
ನಮಸ್ಕಾರ, ನನ್ನ ಹೆಸರು ವಿನೋದ್ ಕುಮಾರ್ ಅಂತೇಳಿ, ಶಿವಮೊಗ್ಗ ಡಿಸ್ಟಿಕ್ಕು, ಸಾಗರ ತಾಲೂಕು. ನಮ್ಮ ಸ್ವಂತ ಊರು ಹೊಸನಗರ ತಾಲೂಕು, ರಿಪ್ಪನ್ಪೇಟೆ ಹತ್ರ ಕಳಸೆ ನಮ್ಮ ಗ್ರಾಮದಿಂದ ನಾನು ಇಲ್ಲಿಗೆ ಬಂದಿದ್ದೇನೆ. ನನ್ನ qualification master of social work. ನಮಗೆ ಆಧ್ಯಾತ್ಮಿಕ ಬಗ್ಗೆ ನನಗೆ ಆಸಕ್ತಿ ಬಂತು. ಹೀಗೆ ವ್ಯಾಟ್ಸಪ್ಪಲ್ಲಿ ನಾನು ನಮ್ಮ ಧರ್ಮಪತ್ನಿಯಾದಂಥ ಶರ್ಮಿಳಾ ಅವರು ಮಾಹಿತಿಗಳನ್ನು ಪಡ್ಕೊಂಡ್ರು. ಇಲ್ಲಿ ಉಚಿತವಾಗಿ ಮಂಡ್ಯ ಡಿಸ್ಟಿಕ್ಕು Nagamangala ತಾಲೂಕಿನ ಆದಿ ಚುಂಚನಗಿರಿಯಲ್ಲಿ 17ನೇ ಅರ್ಚಕರ ತರಬೇತಿ ಇದೆ ಅಂತ ಹೇಳಿದರು. ನನಗೊಂದು ಸ್ವಲ್ಪ ಬರೋಕ್ಕೆ ಕಷ್ಟವಾಗಿತ್ತು. ತುಂಬ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರೆ. ಇದು ಪ್ರತಿಯೊಬ್ಬನಿಗೂ ಇದು ಅವ್ರು ವೃತ್ತಿ ಮಾಡ್ತಾರೆ ಅಂತ ಅಲ್ಲ, ಪ್ರತಿಯೊಬ್ಬರಿಗೂ ಬೇಕಾಗ್ತದೆ. ಯಾಕೆಂದರೆ ನಾವು ಯಾವುದೇ ಒಂದು ನಮ್ಮ ವೈಯಕ್ತಿಕವಾಗಿ ಪೂಜೆ ಪುನಸ್ಕಾರಗಳನ್ನು ಮಾಡೋದಾದರೆ ನಮಗೆ ಬೇಕಾಗ್ತಿದೆ. ಇದು 10 ದಿನದ ತರಬೇತಿ ತುಂಬ ಚೆನ್ನಾಗಿ ಉಪಯುಕ್ತವಾಗಿದೆ. ಮುಂದಿನ ವರ್ಷ ನೀವು ಇದನ್ನು ಉಪಯೋಗ ಮಾಡಿಕೊಳ್ಳಿ ಅನ್ನೋದು ನನ್ನ ಮನವಿ. ಇಷ್ಟು ಹೇಳೋಕ್ಕೆ ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದರಿಂದ ನಿಮಗೆಲ್ಲರಿಗೂ ವಂದಿಸ್ತೀನಿ. ಧನ್ಯವಾದಗಳು.
ಪ್ರತಿದಿನ ಶಿಬಿರದ ತರಗತಿಗಳು ಬ್ರಾಹ್ಮಿ ಮುಹೂರ್ತದಲ್ಲಿ ಶ್ರೀ ಕಾಲಭೈರವೇಶ್ವರ ಸ್ವಾಮಿಯ ಪೂಜೆಯೊಂದಿಗೆ ಆರಂಭವಾಗುತ್ತಿತ್ತು. ಈ ಶಿಬಿರದಲ್ಲಿ ವೇದಾಗಮ ಮಹಾವಿದ್ಯಾಲಯದ ಪ್ರಾಚಾರ್ಯರು, ಗುರುಗಳು ವೇದಾಗಮವನ್ನ ಕಲಿಸಿಕೊಟ್ಟರು. ವೈಷ್ಣವ ಆಗಮದ ಪೂಜಾ ಪದ್ಧತಿಯನ್ನು ಸಹ ವಿಶೇಷವಾಗಿ ಕಲಿಸಲಾಯಿತು. ಪ್ರತಿದಿನ ಸಂಜೆ ಭಜನಾ ಕಾರ್ಯಕ್ರಮದ ನಂತರ ಶ್ರೀ ಕಾಲಭೈರವೇಶ್ವರ ಸ್ವಾಮಿಗೆ ಪೂಜೆ ಸಲ್ಲಿಸಿ ಅಂದಿನ ತರಗತಿಗಳು ಮುಕ್ತಾಯಗೊಳ್ಳುತ್ತಿದ್ದವು.
ಪ್ರಖರ ವಾಗ್ಮಿಗಳಾದ ಶ್ರೀಯುತ ಮನೋಹರ ಮಠ ಮತ್ತು ಶ್ರೀಯುತ ಆದರ್ಶ ಗೋಖಲೆಯವರು ಸನಾತನ ಸಂಸ್ಕೃತಿ ಎಷ್ಟು ಶ್ರೇಷ್ಠ ಮತ್ತು ಅದರ ಉಳಿವಿಗಾಗಿ ಅರ್ಚಕರಾದವರು ಯಾವ ರೀತಿಯಲ್ಲಿ ಪ್ರಭಾವ ಬೀರಬಹುದು ಎಂದು ತಿಳಿಸಿಕೊಟ್ಟರು. ಶ್ರೀಯುತ ದತ್ತಮೂರ್ತಿ ಭಟ್ ಶಿವಮೊಗ್ಗ ಅವರು ಅರ್ಚಕರಿಗೆ ಹಲವಾರು ಮಾಹಿತಿಗಳನ್ನು ನೀಡಿದರು. ಭಗವಂತನ ಶಕ್ತಿ ಎಷ್ಟು ಎಂಬುದನ್ನ ಶ್ರೀ ಕಾಲಭೈರವೇಶ್ವರ ಸಂಸ್ಕೃತ ವೇದಾಗಮ ಮಹಾವಿದ್ಯಾಲಯದ ಪ್ರಾಚಾರ್ಯರಾದ ಶ್ರೀಯುತ ಡಾಕ್ಟರ್ ಶ್ರೀಕಾಂತ್ ಪುರೋಹಿತ್ ಅವರು ಎಲ್ಲರಿಗೂ ಮನಮುಟ್ಟುವಂತೆ ವಿವರಿಸಿದರು.
ನಮಸ್ತೆ, ನನ್ನ ಹೆಸರು ಮುರುಗೇಶ್ ಅಂತ. ನಾನು ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆಯಿಂದ ಬಂದಿದ್ದೇನೆ. ನನ್ನ ವಿದ್ಯಾಭ್ಯಾಸ ಕನ್ನಡ MA, economics MA, B.Ed ಮತ್ತು ಹಿಂದಿ ಡಿಗ್ರಿ ಮಾಡಿದ್ದೆ. ನಾನು ಪ್ರೌಢಶಾಲೆಯಲ್ಲಿ ಕನ್ನಡ ಶಿಕ್ಷಕನಾಗಿ ಕೆಲಸ ಮಾಡಿ ನಿವೃತ್ತನಾಗಿದ್ದೇನೆ. ನಾನು ವಾಟ್ಸಪ್ ಮೂಲಕ ಇಲ್ಲಿ ತರಬೇತಿ ನಡೀತಾ ಇರೋದೇ ನನಗಿದು ಗೊತ್ತಾಯಿತು. ಅಧ್ಯಾತ್ಮದಲ್ಲಿ ನನಗೆ ಬಹಳ ಇಂಟ್ರೆಸ್ಟ್ ಇರೋದರಿಂದ ನಾನು ಇಲ್ಲಿ ಬಂದು ಇದರಲ್ಲಿ ಪಾಲ್ಗೊಂಡೆ. ಇಲ್ಲಿ ಎಲ್ಲ ರೀತಿಯ ತರಗತಿಗಳು ತುಂಬ ಸುಗಮವಾಗಿ, ಚೆನ್ನಾಗಿ, ಅಲ್ಪ ಅವಧಿಯಲ್ಲಿ ತುಂಬ ಸುಲಭವಾಗಿ ಕಲಿಸ್ಕೊಡ್ತಿದ್ದಾರೆ. ಏನು ಪ್ರತಿಯೊಂದು ವಿಷಯದ ಬಗ್ಗೆಯೂ ಉಪನ್ಯಾಸಕರು ಬರ್ತಿದ್ದಾರೆ. ಅವರು ಬಹಳ ಚೆನ್ನಾಗಿ ಸ್ನೇಹಪರ ಜೀವಿಗಳಾಗಿ ನಮಗೆ ಚೆನ್ನಾಗಿ ಇಲ್ಲಿ ಅಭ್ಯಾಸ ಮಾಡಿಸ್ತಿದ್ದಾರೆ. ಮತ್ತು ಊಟ ವಸತಿ ವ್ಯವಸ್ಥೆಯೂ ತೃಪ್ತಿಕರವಾಗಿದೆ, ಎಲ್ಲದಕ್ಕೂ ಅನುಕೂಲವಾಗಿದೆ. ಮತ್ತು ಏನಪ್ಪ ಅಂತ ಹೇಳಿದರೆ, ಎಲ್ಲರಿಗೂ ಇಂಥ ಅವಕಾಶ ಸಿಗೋದಿಲ್ಲ. ಕೆಲವರು ತಮಗೆ ಈ ಪೂಜಾ ಪದ್ಧತಿಯ ಜ್ಞಾನ ಇಲ್ಲದಲ್ಲೇ ಪೂಜೆ ಮಾಡ್ತಿದ್ದಾರೆ. ಅಂಥವ್ರಿಗೆ ಇದೊಂದು ಸದವಕಾಶ. ಅವರು ಇಲ್ಲಿ ಎಲ್ಲ ಒಂದು ಜ್ಞಾನವನ್ನು ಪಡ್ಕೊಂಡು ಮುಂದಿನ ದಿನಗಳಲ್ಲಿ ಅವರು ಈ ವಿದ್ಯೆಯ ಸದುಪಯೋಗ ಪಡಿಸ್ಕೊಂಡು ಒಂದು ಒಳ್ಳೆಯ ಇದು ಮಾಡಿ ತಮ್ಮ ಜೀವನವನ್ನು ಸಾರ್ಥಕ ಮಾಡಿಕೊಳ್ಬೇಕು, ಸಮಾಜದ ಜನರಿಗೂ ಒಂದು ಒಳ್ಳೆಯ ಸಂದೇಶ ಕೊಡಬೇಕು ಅಂತ ಹೇಳಿ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ಧನ್ಯವಾದಗಳು.
ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದಲ್ಲಿ ಇದೇ ಸಂದರ್ಭದಲ್ಲಿ ಗಿರಿ ಪ್ರದಕ್ಷಿಣೆ ಮತ್ತು ಶ್ರೀ ಕಾಲಭೈರವಾಷ್ಟಮಿಯ ವಿಶೇಷ ಪೂಜೆಯಲ್ಲಿ ಮತ್ತು ಜೋಗಿ ದೀಕ್ಷೆಯ ವಿಶೇಷ ಕಾರ್ಯಕ್ರಮದಲ್ಲಿ ಎಲ್ಲ ಅರ್ಚಕ ತರಬೇತಿ ಶಿಬಿರದ ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ ಪಾಲ್ಗೊಳ್ಳಲು ಅವಕಾಶ ಮಾಡಿಕೊಟ್ಟಿದ್ದರಿಂದ ಎಲ್ಲರ ಜೀವನ ಪಾವನವಾಯಿತು.
ಆದಿಚುಂಚನಗಿರಿಯ ಶ್ರೀ ಕಾಲಭೈರವ ಮಹಾಸಂಸ್ಥಾನ ಮಠ ಅದೆಷ್ಟೋ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಅದರಲ್ಲಿ ಶಿಕ್ಷಣ ದಾಸೋಹವು ಮುಖ್ಯವಾಗಿದೆ. ಇದು ಯಾವುದೇ ಶುಲ್ಕವಿಲ್ಲದೆ ಹಮ್ಮಿಕೊಂಡಂತಹ ನಿರಂತರ ಯೋಜನೆಯಾಗಿದ್ದು, ಶ್ರೀಮಠದಲ್ಲಿ ಇದ್ದು ಆರ್ಥಿಕವಾಗಿ ಅಶಕ್ತರು ಮತ್ತು ಶೈಕ್ಷಣಿಕವಾಗಿ ವ್ಯವಸ್ಥೆ ಇಲ್ಲದವರಿಗೆ ಶ್ರೀ ಕಾಲಭೈರವೇಶ್ವರ ಸ್ವಾಮಿಯ ವರದಾನವಾಗಿದೆ.
ಜೈ ಶ್ರೀ ಗುರುದೇವ್. ಅತಿತೀಕ್ಷ್ಣ ಮಹಾಕಾಯ ಕಲ್ಪಾಂತ ದಹನೋಪಮ ಭೈರವಾಯ ನಮಸ್ತುಭ್ಯಂ ಅನುಜ್ಞಾಂ ದಾತುಮರ್ಹಸಿ. ಆಪಾದಮೌಲಿಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಮೊಟ್ಟ ಮೊದಲಿಗೆ ಶ್ರೀ ಕ್ಷೇತ್ರದ ಅಧಿದೇವತೆಗಳಿಗೆ ಭಕ್ತಿಪೂರ್ವಕ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸ್ತಾ, ಪರಮಪೂಜ್ಯ ಜಗದ್ಗುರು ಯುಗಯೋಗಿ ಪದ್ಮಭೂಷಣ ಪ್ರಶಸ್ತಿ ಪುರಸ್ಕೃತ ಭೈರವೈಕ್ಯ ಶ್ರೀ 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 ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರನ್ನ ಸ್ಮರಿಸ್ತಾ, ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ 72ನೇ ಪೀಠಾಧ್ಯಕ್ಷರು, ಜಗದ್ಗುರುಗಳು, ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿಗಳು ಆದ ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರನ್ನು ಕೂಡ ಪರೋಕ್ಷವಾಗಿ ನಮಸ್ಕರಿಸ್ತಾ, ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪ್ರಧಾನ ಕಾರ್ಯದರ್ಶಿಗಳು, ನಮ್ಮೆಲ್ಲರ ಮಾರ್ಗದರ್ಶಕರು ಆಗಿರುವ ಪೂಜ್ಯ ಶ್ರೀ ಶ್ರೀ ಪ್ರಸನ್ನನಾಥ ಸ್ವಾಮೀಜಿಯವರನ್ನು ಕೂಡ ಪರೋಕ್ಷವಾಗಿ ನಮಸ್ಕರಿಸ್ತಾ, ಮಠದ ಹಾಗೂ ಅರ್ಚಕರ ಶಿಬಿರದ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳ್ತಾ ಇದ್ದೀನಿ. ಸಾವಿರಾರು ವರ್ಷಗಳ ಇತಿಹಾಸ ಇರತಕ್ಕಂಥ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠ ಪರಮಪೂಜ್ಯ ಭೈರವೈಕ್ಯ ಬಾಲಗಂಗಾಧರನಾಥ ಸ್ವಾಮೀಜಿಯವರ ಕಾಲದಿಂದ ಒಂದು ಉನ್ನತವಾದ ಸ್ಥಾನವನ್ನು ನಮ್ಮ ದೇಶದಲ್ಲಿ ಮಾತ್ರ ಅಲ್ಲ, ವಿದೇಶಗಳಲ್ಲಿಯೂ ಕೂಡ ಅತ್ಯಂತ ಪ್ರಸಿದ್ಧಿಯನ್ನು ಪಡೆದಿರತಕ್ಕಂಥ ಒಂದು ಮಠವಾಗಿದೆ. ಇಲ್ಲಿಯ ಕ್ಷೇತ್ರದ ಅಧಿದೇವ ಗಂಗಾಧರ ಸ್ವಾಮಿ, ಕ್ಷೇತ್ರ ಪಾಲಕ ಭೈರವ ಕಾಲಭೈರವ ಸ್ವಾಮಿ. ಇವರ ಅನುಗ್ರಹದಿಂದ ಎಲ್ಲ ಮಠದ ಕಾರ್ಯಗಳು ಯಶಸ್ವಿಯಾಗಿ ನಡೀತಾ ಬಂದಿದೆ. ಬಾಲಗಂಗಾಧರನಾಥ ಸ್ವಾಮೀಜಿಯವರ ಆಶಯದಂತೆ ಈ ಸುಂದರವಾದ ತಪೋವನದಲ್ಲಿ ಶ್ರೀ ಕಾಲಭೈರವೇಶ್ವರ ಸಂಸ್ಕೃತ ವೇದ ಆಗಮ ಮಹಾವಿದ್ಯಾಲಯ ಹಾಗೂ ಶ್ರೀ ಕಾಲಭೈರವೇಶ್ವರ ಸಂಸ್ಕೃತ ವೇದ ಪಾಠಶಾಲೆ ಈ ಶ್ರೀಗಿರಿ ತಪೋವನಂ ಎನ್ನುವ ಆವರಣದಲ್ಲಿ ನೆರವೇರಿದೆ. ಇದರ ಮುಖಾಂತರ ಸಮಾಜಮುಖಿಯಾದ ಮತ್ತು ಅತ್ಯಂತ ಬಡಬಗ್ಗರು ಏನು ಜನರಿದ್ದಾರೆ ಅವರೆಲ್ಲರಿಗೂ ಕೂಡ ಸಂಸ್ಕೃತ ಶಿಕ್ಷಣ ನೀಡಬೇಕು ಎನ್ನುವ ಉದ್ದೇಶದಿಂದ ಬಹಳ ವರ್ಷಗಳ ಹಿಂದೆ, ಸುಮಾರು 50 ವರ್ಷಗಳ ಹಿಂದೆನೆ ಈ ಪಾಠಶಾಲೆಯನ್ನು, ಮಹಾಪಾಠಶಾಲೆಯನ್ನ ತೆರೆದಿದ್ದಾರೆ ಮಹಾಸ್ವಾಮೀಜಿಯವರು. ಅದನ್ನೇ ಮುಂದುವರಿಸಿಕೊಂಡು ಬರ್ತಿದ್ದಾರೆ ಈಗಿನ ಪೀಠಾಧ್ಯಕ್ಷರಾದ ಪರಮ ಪೂಜ್ಯ ಶ್ರೀ ಶ್ರೀ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರು. ಈ ಪರಿಸರದಲ್ಲಿ ಅರ್ಚಕರ ವೃತ್ತಿ ಶಿಕ್ಷಣ ತರಬೇತಿ ಶಿಬಿರ ನಡೀತಾ ಇದೆ. ಇದು ರಾಜ್ಯ ಮಟ್ಟದ 17ನೇ ಅರ್ಚಕರ ವೃತ್ತಿ ಶಿಕ್ಷಣ ತರಬೇತಿ ಶಿಬಿರ. ಈಗಾಗಲೇ 16 ಅರ್ಚಕರ ವೃತ್ತಿ ಶಿಕ್ಷಣ ತರಬೇತಿ ಶಿಬಿರಗಳು ಪರಮ ಪೂಜ್ಯ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರ ಆಶೀರ್ವಾದ ಬಲದಿಂದ ಎಲ್ಲ ನಡೆದಿದೆ. ಮುಖ್ಯ ಉದ್ದೇಶ ಗ್ರಾಮೀಣ ಪ್ರದೇಶದ ಎಲ್ಲ ಅರ್ಚಕರಿಗೂ ಕೂಡ ಒಂದು ಪೂಜಾ ವಿಧಾನ ಗೊತ್ತಾಗಬೇಕು, ಅವರಿಗೆ ಸಂಸ್ಕೃತಿ ದೊರಿಬೇಕು, ನಮ್ಮ ಭಾರತೀಯ ಸಂಸ್ಕೃತಿ ಅವರಲ್ಲಿ ಮೂಡಬೇಕು, ಸನಾತನ ಧರ್ಮವನ್ನ ಉಳಿಸಬೇಕು ಅಂತನ್ನೋದು ಮುಖ್ಯ ಉದ್ದೇಶ. ಎಷ್ಟೋ ಜನಕ್ಕೆ ಮಂತ್ರ ಗೊತ್ತಿದೆ, ತಂತ್ರ ಗೊತ್ತಿಲ್ಲ, ತಂತ್ರ ಗೊತ್ತಿದೆ, ಮಂತ್ರ ಗೊತ್ತಿಲ್ಲ. ಹೀಗಾಗಿ ಇವೆರಡನ್ನೂ ಕೂಡ ಅರ್ಚಕರಿಗೆ ನೀಡಬೇಕು ಎನ್ನುವ ಉದ್ದೇಶದಿಂದ ಶ್ರೀಮಠ ಶ್ರೀ ಕಾಲಭೈರವೇಶ್ವರ ಸಂಸ್ಕೃತ ವೇದ ಆಗಮ ಮಹಾವಿದ್ಯಾಲಯದ ವತಿಯಿಂದ ಈ ಒಂದು ಶಿಬಿರವನ್ನ ಏರ್ಪಾಡು ಮಾಡಿದೆ. ಇದರಲ್ಲಿ ಸುಮಾರು ಜನ ನಮ್ಮ ರಾಜ್ಯದ ಅನೇಕ ಜಿಲ್ಲೆಗಳಿಂದ, ಈ ವರ್ಷವಂತೂ 28 ಜಿಲ್ಲೆಗಳಿಂದ ಅರ್ಚಕರು ಬಂದಿದ್ದಾರೆ. ಆ ಎಲ್ಲ ಅರ್ಚಕರು ಕೂಡ ಒಳ್ಳೆಯ ಉತ್ತಮವಾದ ಶಿಕ್ಷಣವನ್ನು ಪಡೆದು ಮತ್ತು ಒಳ್ಳೊಳ್ಳೆ ಸಂಪನ್ಮೂಲ ವ್ಯಕ್ತಿಗಳಿಂದ ಉಪನ್ಯಾಸವನ್ನು ಕೂಡ ಇಲ್ಲಿ ಏರ್ಪಡಿಸಲಾಗಿತ್ತು. ಅಂತಹ ಉಪನ್ಯಾಸಗಳಿಂದ, ಉದ್ಬೋಧಕವಾದ ಉಪನ್ಯಾಸಗಳಿಂದ ಅತ್ಯುನ್ನತವಾದ ಒಂದು ಜ್ಞಾನವನ್ನು ಕೂಡ ಪಡೆದುಕೊಂಡಿದ್ದಾರೆ ಅರ್ಚಕರು. ಆದ್ದರಿಂದ ಈ ತರ ಒಂದು ಅರ್ಚಕರ ವೃತ್ತಿ ಶಿಕ್ಷಣ ತರಬೇತಿ ಶಿಬಿರದಿಂದ ಎಲ್ಲರೂ ತಮ್ಮ ತಮ್ಮ ದೇವ ಮಂದಿರದಲ್ಲಿ ಅಥವಾ ತಮ್ಮ ತಮ್ಮ ಮನೆಯಲ್ಲಿ ಅದನ್ನ ಉಪಯೋಗಿಸಿಕೊಂಡು, ಸದುಪಯೋಗಪಡಿಸಿಕೊಂಡು ಎಲ್ಲರೂ ಕೃತಾರ್ಥರಾಗಬೇಕು ಎಂಬುದಾಗಿ ಶ್ರೀಮಠದ ಆಶಯ ಎಂಬುದಾಗಿ ನಾನು ಹೇಳ್ತಾ ಇದ್ದೇನೆ. ಶ್ರೀಮಠದ ಅಧೀನದಲ್ಲಿ ಶ್ರೀ ಕಾಲಭೈರವೇಶ್ವರ ಸಂಸ್ಕೃತ ವೇದ ಪಾಠಶಾಲಾ ಹಾಗೂ ಶ್ರೀ ಕಾಲಭೈರವೇಶ್ವರ ಸಂಸ್ಕೃತ ವೇದ ಆಗಮ ಮಹಾವಿದ್ಯಾಲಯ ಈ ಶ್ರೀಗಿರಿ ತಪೋವನದಲ್ಲಿ ನಡೀತಾ ಇದೆ. ಇಲ್ಲಿ ಪ್ರಥಮ ಕಾವ್ಯ ಸಾಹಿತ್ಯ ಇದು ಪಾಠಶಾಲಾ ವಿಭಾಗದಿಂದ ನಡೀತಾ ಇದೆ. ಶ್ರೀ ಕಾಲಭೈರವೇಶ್ವರ ಸಂಸ್ಕೃತ ವೇದಾಗಮ ಮಹಾವಿದ್ಯಾಲಯದ ವತಿಯಿಂದ ಅಲಂಕಾರ ಶಾಸ್ತ್ರ ವಿಭಾಗ ಮತ್ತು ವೇದಾಂತ ಶಾಸ್ತ್ರ ವಿಭಾಗ ಅಂತ ಎರಡು ವಿಭಾಗಗಳಿವೆ. ಇಲ್ಲೂ ಕೂಡ PUC ಆದ ನಂತರ ಅಥವಾ ಸಾಹಿತ್ಯ ಆದ ನಂತರ BA Shastri, MA ಆಚಾರ್ಯ ತರಗತಿಗಳನ್ನು ಕೂಡ ಅವರು ವಿದ್ವತ್ತನ್ನು ಪಡೆದು ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯದ ವತಿಯಿಂದ ಸರ್ಟಿಫಿಕೇಟನ್ನು ಇಲ್ಲಿ ವಿದ್ಯಾರ್ಥಿಗಳು ಪಡೆದುಕೊಳ್ಳಬಹುದಾಗಿದೆ. ಆದ್ದರಿಂದ ಇಲ್ಲಿ ಕೇವಲ ಸಂಸ್ಕೃತ ವೇದ ಆಗಮ ಶಿಕ್ಷಣ ಮಾತ್ರ ಅಲ್ಲ, ಸಾಮಾನ್ಯ ಶಿಕ್ಷಣವನ್ನು ಕೂಡ ಇಲ್ಲಿ ನೀಡಲಾಗ್ತಾ ಇದೆ. ಅಷ್ಟೇ ಅಲ್ಲ, ರಾಜ್ಯ ಮಟ್ಟದ ರಾಷ್ಟ್ರ ಮಟ್ಟದ ಸ್ಪರ್ಧೆಗಳಿಗೂ ಕೂಡ ವಿದ್ಯಾರ್ಥಿಗಳನ್ನು ನಾವು ಸಮರ್ಥವಾಗಿ ಅಣಿಗೊಳಿಸ್ತಾ ಇದ್ದೇವೆ. ಅಷ್ಟೇ ಅಲ್ಲ, ಸಂಗೀತದ ವ್ಯವಸ್ಥೆ, ಸಂಗೀತ ಶಿಕ್ಷಣದ ವ್ಯವಸ್ಥೆ ಮತ್ತು ಹಾಸ್ಟೆಲ್ ವ್ಯವಸ್ಥೆ, ಗ್ರಂಥಾಲಯದ ವ್ಯವಸ್ಥೆ, ಆರೋಗ್ಯಪೂರ್ಣವಾದ ಆಹಾರವನ್ನು ಕೂಡ ಇಲ್ಲಿ ನೀಡಲಾಗ್ತಾ ಇದೆ. ವಿದ್ಯಾರ್ಥಿಗಳಿಗೆ ಪಠ್ಯದ ಬೋಧನೆ ಜೊತೆಗೆ ಯೋಗ, ಆಟೋಟ ಮತ್ತು ಕಂಪ್ಯೂಟರ್ ಶಿಕ್ಷಣ, ಸಂಸ್ಕೃತ ಸಂಭಾಷಣೆ, ಸುಭಾಷಿತ, ಭಗವದ್ಗೀತೆ ಶಿಕ್ಷಣ ಇವುಗಳನ್ನೆಲ್ಲವನ್ನು ಕೂಡ ಇಲ್ಲಿ ನೀಡ್ತಾ ಇದ್ದೇವೆ. ಆದ್ದರಿಂದ ತಮ್ಮಲ್ಲಿ ಯಾರಾದರೂ ವಿದ್ಯಾರ್ಥಿಗಳನ್ನು ಕಲಿಸಲಿಕ್ಕೆ ಅಸಮರ್ಥರಾಗಿದ್ದು ಅಂಥ ವಿದ್ಯಾರ್ಥಿಗಳನ್ನು ಇಲ್ಲಿ ಕಳಿಸಬಹುದಾಗಿದೆ. 5ನೇ ತರಗತಿ ಪಾಸಾದರೆ ಅವನು ಪ್ರಥಮ ಫಸ್ಟ್ ತರಗತಿ ಬರ್ಬೋದು, 6ನೇ ತರಗತಿ ಪಾಸಾದರೆ ಪ್ರಥಮ ಸೆಕೆಂಡ್ ಇಯರ್ಗೆ ಸೇರ್ಬೋದು, 7ನೇ ತರಗತಿ ಪಾಸಾಗಿದ್ದರೆ ಅವ ಪ್ರಥಮ ಥರ್ಡ್ ಇಯರಿಗೆ ಬರ್ಬೋದು, 8ನೇ ತರಗತಿ ಪಾಸಾಗಿದ್ದರೆ ಅವನು ಕಾವ್ಯ ಫಸ್ಟ್ ಇಯರಿಗೆ ಬರ್ಬೋದು, 9ನೇ ತರಗತಿ ಪಾಸಾಗಿದ್ದರೆ ಕಾವ್ಯ ಸೆಕೆಂಡ್ ಇಯರಿಗೆ ಬರ್ಬೋದು, 10ನೇ ತರಗತಿ ಪಾಸಾಗಿದ್ದರೆ ಸಾಹಿತ್ಯ 1ಗೆ ಬರ್ಬೋದು, 11ನೇ ತರಗತಿ ಪಾಸಾಗಿದ್ದರೆ ಸಾಹಿತ್ಯ 2ಗೆ ಬರ್ಬೋದು. ಹಾಗೇನೆ ಅಲಂಕಾರ ಶಾಸ್ತ್ರ ವಿಭಾಗ ಮತ್ತು ಅದ್ವೈತ ವೇದಾಂತ ವಿಭಾಗ ಅಂತ ಎರಡು ಶಾಸ್ತ್ರ ವಿಭಾಗಗಳಿದೆ. ಅದು ಮಹಾವಿದ್ಯಾಲಯದ ವತಿಯಿಂದ ನಡೀತಾ ಇರ್ತದೆ. ಇದಕ್ಕೂ ಕೂಡ ಸಾಹಿತ್ಯ ಆದ ಕೂಡಲೇ ನಾವು BA ಶಾಸ್ತ್ರಿಗೆ ಸೇರಬಹುದು. ಅನಂತರ ಅವನಿಗೆ ಸಾಹಿತ್ಯ ಆಗಿ BA Shastri ಆದ ನಂತರ ಅವನು ಅಧ್ಯಯನವನ್ನು ಮತ್ತೆ ಪುನಃ ಅವನು MA ತರಗತಿಗೂ ಕೂಡ ಅವನು ಕೂಡಬಹುದಾಗಿದೆ. ಆದ್ದರಿಂದ ಎಲ್ಲ ಪೋಷಕರು ಮತ್ತೆ ಇಲ್ಲಿ ಬಂದಿರುವ ಎಲ್ಲ ಭಕ್ತರು ಕೂಡ ಈ ವಿದ್ಯಾರ್ಥಿಗಳನ್ನ ನಮ್ಮ ಈ ಪಾಠಶಾಲೆಗೆ ಹಾಗೂ ಕಲಾಶಾಲೆಗೆ ಕಳಿಸಬೇಕು ಎಂಬುದಾಗಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಎಲ್ಲ ರೀತಿಯಾದ ಸೌಕರ್ಯವನ್ನು ಶ್ರೀಮಠ ನಮಗೆ ಒದಗಿಸಿಕೊಟ್ಟಿದೆ. ಜೈ ಶ್ರೀ ಗುರುದೇವ್.
ಪ್ರಸಕ್ತ ವರ್ಷ ಈ ಅರ್ಚಕರ ಶಿಬಿರದಲ್ಲಿ 343 ಅರ್ಚಕರು ನೋಂದಣಿ ಮಾಡಿಕೊಂಡಿದ್ದ ವಿಶೇಷವಾಗಿತ್ತು. ಅದರಲ್ಲಿ 4 ಜನ ಮಾತೆಯರೂ ಸಹ ಎನ್ನುವುದು ಇನ್ನೂ ವಿಶೇಷವಾಗಿತ್ತು.
ಈ 11 ದಿನಗಳ ಕಾಲ ಸಂಪೂರ್ಣ ವ್ಯವಸ್ಥೆ, ಎಲ್ಲರಿಗೂ ಬೇಕಾದಂತಹ ಅನ್ನಪ್ರಸಾದ, ತಿಂಡಿ, ಟೀ, ಕಾಫಿ, ತಂಗಲು ವ್ಯವಸ್ಥೆ, ಕಲಿಕೆಗೆ ಬೇಕಾದ ಪುಸ್ತಕಗಳ ವ್ಯವಸ್ಥೆ, ಆರೋಗ್ಯ ತಪಾಸಣೆ ಎಲ್ಲವೂ ಅಚ್ಚುಕಟ್ಟಾಗಿ ಮಾಡಿದ್ದನ್ನು ನೋಡಿದರೆ ಸೇವೆಯಲ್ಲಿಯೇ ಭಗವಂತನನ್ನು ಕಾಣುವ ಮನೋಭಾವ ಶ್ರೀಮಠದ ಗುರುಗಳಿಂದ ಮೊದಲುಗೊಂಡು ಮಠದಲ್ಲಿ ಸೇವೆಯಲ್ಲಿ ನಿರತರಾದ ಮತ್ತು ವ್ಯಾಸಂಗ ಮಾಡುತ್ತಿರುವ ಪ್ರತಿಯೊಬ್ಬ ಮಠದ ವಿದ್ಯಾರ್ಥಿಗಳಲ್ಲಿಯೂ ಸಹ ಎದ್ದು ಕಾಣುತ್ತಿತ್ತು. ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪರಮಪೂಜ್ಯ ಜಗದ್ಗುರುಗಳು ಅದೆಷ್ಟೋ ಕಾರ್ಯಕ್ರಮದಲ್ಲಿ ವ್ಯಸ್ತವಾಗಿದ್ದರೂ ಸಹ ಸಮಾರೋಪ ಸಮಾರಂಭದಲ್ಲಿ ಭಾಗಿಯಾಗಿ ಎಲ್ಲರನ್ನ ಉದ್ದೇಶಿಸಿ ಮಾತನಾಡಿ ಸರ್ವರಿಗೂ ಆಶೀರ್ವದಿಸಿ ಪಾಲ್ಗೊಂಡ ಅರ್ಚಕರಿಗೆ ಪ್ರಮಾಣ ಪತ್ರ ನೀಡಿದರು. ಸಮಾರೋಪ ಸಮಾರಂಭದಲ್ಲಿ ಧಾರ್ಮಿಕ ದತ್ತಿ ಇಲಾಖೆಯ ಆಯುಕ್ತರಾದ ಶ್ರೀಯುತ ಡಾಕ್ಟರ್ MV Venkatesh ಅವರು ಸಹ ಪಾಲ್ಗೊಂಡಿದ್ದರು.
ನಮಸ್ತೆ, ನಾನು ಚೇತನ್ ಕುಮಾರ್ ಅಂತ ದಕ್ಷಿಣ ಕನ್ನಡ ಜಿಲ್ಲೆ ಪುತ್ತೂರಿಂದ ಬಂದಿದ್ದೇನೆ. ನನಗೆ ಒಂದು ವಾಟ್ಸಪ್ ಗ್ರೂಪ್ನಲ್ಲಿ ಇಲ್ಲೊಂದು ಅರ್ಚಕ ತರಬೇತಿ ಶಿಬಿರ ನಡೀತುಂಟು ವಿಷಯ ಗೊತ್ತಾಯಿತು. ಹಾಗಾಗಿ ನಾನು ಇಲ್ಲಿಗೆ ಬಂದಿದ್ದೇನೆ. ಇಲ್ಲಿ ಬಂದ ನಂತರ ನನಗೆ ತುಂಬ ಖುಷಿಯಾಯಿತು. ಯಾಕೆಂತ ಹೇಳಿದರೆ, ನಾವು ಅನಿರೀಕ್ಷಿತವಾಗಿ ನಮ್ಮ ಮನೆಯಲ್ಲಿ ಒಂದು ಪಂಚಮುಖಿ ಹನುಮಂತ ದೇವರ ಪ್ರತಿಷ್ಠೆ ಇದೆ. ಇದೇ ವರ್ಷದ ಏಪ್ರಿಲ್ ತಿಂಗಳಲ್ಲಿ ಆಗಿತ್ತು. ನಮಗೆ ಪೂಜೆ ಮಾಡುವ ಕ್ರಮ ಗೊತ್ತಿಲ್ಲ ಇತ್ತು. ತುಂಬ ಜನರ ಹತ್ರ ಕೇಳಿದೆ, ಯಾರು ಕೂಡ ನಮಗೆ ಸರಿಯಾದ ಮಾರ್ಗದರ್ಶನ ಕೊಡಲಿಲ್ಲ. ಹಾಗೆ ನಮಗೆ ಗೊತ್ತಿದ್ದ ಪ್ರಕಾರ ನಾವು ಮಾಡ್ತಿದ್ದೆವು. ಎಷ್ಟು ಸರಿ ತಪ್ಪು ನಮಗೆ ಗೊತ್ತಿಲ್ಲ. ಆದರೆ ಸರಿಯಾದ ವಿಧಾನದಲ್ಲಿ ಕಲಿಬೇಕು ಅಂತ ಉದ್ದೇಶದಿಂದ ಆದಿಚುಂಚನಗಿರಿ ಮಠಕ್ಕೆ ಬಂದಿದ್ದೇವೆ. ಇಲ್ಲಿ ತುಂಬ ಚೆನ್ನಾಗಿ ವ್ಯವಸ್ಥೆ ಉಂಟು. ತುಂಬ ಚೆನ್ನಾಗಿ ಆಗಮಶಾಸ್ತ್ರ ಹೇಳಿಕೊಡ್ತಾರೆ. ಪ್ರತಿಯೊಂದು ವಿಚಾರವನ್ನು ಯಾವ ರೀತಿ ಮಾಡಬೇಕು, ಶ್ಲೋಕ ಉಚ್ಚಾರ ಸಹಿತ ನಮಗೆ ಹೇಳಿಕೊಡ್ತಿದ್ದಾರೆ. ತುಂಬ ಖುಷಿಯಾಗಿದೆ. ನಾನು ಈ ಸಂಸ್ಥೆಗೆ, ಮಠಕ್ಕೆ ನಾನು ಆಭಾರಿಯಾಗಿದ್ದೇನೆ ಅಂತ ಹೇಳ್ತೇನೆ.
ಆತ್ಮೀಯ ಭಕ್ತಾದಿಗಳೇ ಮತ್ತು ವೀಕ್ಷಕರೇ, ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಅದೆಷ್ಟೋ ಸಮಾಜಮುಖಿ ಕಾರ್ಯಕ್ರಮಗಳನ್ನು ನನಗೆ ಇಲ್ಲಿ ತಿಳಿಸಲು ಸಾಧ್ಯವಾಗುತ್ತಿಲ್ಲ. ಇಲ್ಲಿ ಕೇವಲ ಅರ್ಚಕ ತರಬೇತಿ ಶಿಬಿರದ ಕಾರ್ಯಕ್ರಮವನ್ನು ಮಾತ್ರವೇ ತಮ್ಮ ಮುಂದೆ ತರುತ್ತಿದ್ದೇನೆ. ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಹೆಚ್ಚಿನ ಯೋಜನೆ ಮತ್ತು ಮಾಹಿತಿಗಳಿಗಾಗಿ ಕೆಲವೊಂದು ದೂರವಾಣಿ ಸಂಖ್ಯೆಗಳನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನೀಡಿರುತ್ತೇನೆ. ಸಾಧ್ಯವಾದರೆ ಮುಂದೆ ಎಲ್ಲ ಸಮಾಜಮುಖಿ ಕಾರ್ಯಕ್ರಮದ ವಿವರಗಳನ್ನು ನೀಡುತ್ತೇನೆ.
ನಮಸ್ತೆ, ನಾನು ಬೆಳಗಾವಿ ಜಿಲ್ಲೆಯಿಂದ, ಬೆಳಗಾವಿ ತಾಲೂಕಿಂದ ಬಂದಿದ್ದೀನಿ. ಇಲ್ಲಿ ಆದಿ ಚುಂಚನಗಿರಿಯಲ್ಲಿ ಮಠದಲ್ಲಿ ಅರ್ಚಕ ವೃತ್ತಿ ಶಿಬಿರವನ್ನು ಮಾಡ್ತಾ ಇದ್ದಾರೆ. ಹೀಗಾಗಿ ನನಗೆ ಇದು ಒಂದು ಸುವರ್ಣ ಅವಕಾಶ ಸಿಕ್ತು. ಹೀಗಾಗಿ ನಾನು ನಮ್ಮ ಮಿತ್ರರಾದಂಥ ಕಲ್ಮೇಶ್ ಅವರು ನಮಗೆ ಇದರ ಬಗ್ಗೆ ನಮಗೆ ತಿಳಿಸಿಕೊಟ್ರು. ಹೀಗಾಗಿ ನಾವು ಇಲ್ಲಿ ಜ್ಯೋತಿಷ ಇದು ಅರ್ಚಕ ವೃತ್ತಿ ಮತ್ತು ಹಾಗೂ ಪೂಜೆಯನ್ನು ಯಾವ ರೀತಿ ಮಾಡಬೇಕು ಅಂತ ಇಲ್ಲಿ ಕಲಿಸ್ಕೊಡೋದ್ರಿಂದ ನಾವು ಇಲ್ಲಿ ತರಬೇತಿಗಾಗಿ ಬಂದಿದ್ದೇವೆ. ಇವರು ನಮ್ಮ ಫ್ರೆಂಡು, ಇವರು ಮಾತಾಡ್ತಾರೆ.
ನನ್ನ ಹೆಸರು ಕಲ್ಮೇಶ್ ಪೂಜಾರ್ ಅಂತ. ನಾನು ವೃತ್ತಿಯಿಂದ ಒಬ್ಬ ಅರ್ಚಕನಾಗಿ ಇದ್ದೀನಿ. ಒಂದು ಶಾಸ್ತ್ರೋಕ್ತವಾಗಿ ವಿಧಾನದಿಂದ ಒಂದು ಪೂಜೆಯನ್ನು ಕಲಿಬೇಕೆಂಬ ಉದ್ದೇಶದಿಂದ ನಾನು ದೂರಿನ ಊರಿನ ಬೆಳಗಾಂನಿಂದ ಇಲ್ಲಿಗೆ ಒಂದು 10 ದಿನಗಳ ಕಾಲ ನಡೆಯುವಂಥ ಈ ಶಿಬಿರಕ್ಕೆ ಬಂದಿದ್ದೇನೆ. ರಾಜ್ಯ ಮಟ್ಟದ 17ನೇ ಈ ಅರ್ಚಕ ವೃತ್ತಿಯನ್ನು ಇವತ್ತಿನ ದಿನ ಈ ಶುಭ ದಿನದಲ್ಲಿ ಇವರು ಈ ಆದಿಚುಂಚನಗಿರಿ ಮಠದ ಎಲ್ಲ ಸದಸ್ಯರು ಕೂಡಿಕೊಂಡು ಒಂದು ಸುಭದ್ರವಾಗಿ, ಸುಲಕ್ಷಣವಾಗಿ ಹಾಗೂ ಅಚ್ಚುಕಟ್ಟಾಗಿ ಒಂದು ಇಲ್ಲಿ ಆಯೋಜನೆ ಮಾಡಿದ್ದಾರೆ. ಇವರಿಗೂ ಹಾಗೂ ಇವರ ಎಲ್ಲ ಸಹ ಅರ್ಚಕ ಈ ಶಿಕ್ಷಕ ವೃಂದದವರಿಗೂ ನನ್ನ ತುಂಬ ತುಂಬ ಧನ್ಯವಾದಗಳು.
ಸನಾತನ ಸಂಸ್ಕೃತಿಯ ಉಳಿವಿಗಾಗಿ ಮತ್ತು ಬೆಳೆಸುವುದಕ್ಕಾಗಿ ಆದಿಚುಂಚನಗಿರಿ ಶ್ರೀ ಕಾಲಭೈರವ ಮಹಾಸಂಸ್ಥಾನ ಮಠದ ಇಂತಹ ಕಾರ್ಯಕ್ರಮಗಳನ್ನು ಬಣ್ಣಿಸಲು ಪದಗಳೇ ಸಾಲದು. ಇಂತಹ ಒಂದು ಅಭೂತಪೂರ್ವವಾದ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ನನಗೆ ಅವಕಾಶ ಕಲ್ಪಿಸಿದ ನನ್ನ ಆರಾಧ್ಯ ದೇವರು ಕಾಲಭೈರವ ಪರಮೇಶ್ವರ ಸ್ವಾಮಿಗೆ ಸದಾ ನಮಿಸುತ್ತಾ, ಇಂತಹ ಕಾರ್ಯಕ್ರಮವನ್ನ ಸಮಾಜಕ್ಕೆ ನೀಡುತ್ತಾ ಇರುವ ಜಗದ್ಗುರುಗಳಿಗೆ ಶಿರಸಾ ವಂದಿಸುತ್ತಾ, ಎಲ್ಲ ಯತಿಶ್ರೇಷ್ಠರಿಗೆ ತಲೆಬಾಗುತ್ತಾ, ಅಜ್ಞಾನದ ಅಂಧಕಾರವನ್ನ ಹೋಗಲಾಡಿಸಿ ಜ್ಞಾನದ ಭಿಕ್ಷೆಯನ್ನು ನೀಡುತ್ತಿರುವ ಎಲ್ಲ ಗುರುವರೇಣ್ಯರಿಗೆ ನಮಸ್ಕರಿಸುತ್ತಾ, ನಮ್ಮನ್ನೆಲ್ಲ ತಮ್ಮವರೇ ಎಂದು ಭಾವಿಸಿ ನಮಗೆಲ್ಲ ಆತಿಥ್ಯಗೈದ ಮಠದ ಸಿಬ್ಬಂದಿಗಳಿಗೆ ಮತ್ತು ಮಠದ ಎಲ್ಲ ವಿದ್ಯಾರ್ಥಿಗಳಿಗೆ ನಮಸ್ಕರಿಸುತ್ತಾ, ನಮ್ಮ ಈ ವಿಶೇಷ ಸಂಚಿಕೆಯನ್ನು ಸಂಪೂರ್ಣ ವೀಕ್ಷಿಸಿದ ತಮಗೆ ಆಯಸ್ಸು, ಆರೋಗ್ಯ ಮತ್ತು ಐಶ್ವರ್ಯ ಸದಾಕಾಲ ಕರುಣಿಸಲಿ ಎಂದು ಶ್ರೀ ಕಾಲಭೈರವ ಸ್ವಾಮಿಯಲ್ಲಿ ಪ್ರಾರ್ಥಿಸುತ್ತಾ, ಆದಷ್ಟು ಬೇಗ ಆದಿಚುಂಚನಗಿರಿಯ ಪಂಚಲಿಂಗ ಕ್ಷೇತ್ರ ಮತ್ತು ಕಾಲಭೈರವ ಮತ್ತು ಪರಿವಾರ ದೇವರುಗಳ ದರ್ಶನವಾಗಲಿ ಎಂದು ಪರಮೇಶ್ವರನಲ್ಲಿ ಪ್ರಾರ್ಥಿಸುತ್ತಾ, ಈ ವಿಶೇಷ ಸಂಚಿಕೆಯನ್ನು ಆದಷ್ಟು ಶೇರ್ ಮಾಡುವ ಮೂಲಕ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಸಮಾಜಮುಖಿ ಕಾರ್ಯಕ್ರಮಗಳಲ್ಲಿ ಒಂದಾದಂತಹ ಅರ್ಚಕರ ವೃತ್ತಿ ಶಿಕ್ಷಣ ತರಬೇತಿ ಶಿಬಿರವನ್ನ ಪ್ರಪಂಚದಾದ್ಯಂತ ವಿಸ್ತರಿಸಲು ಮಾಡಿದ ನಮ್ಮ ಪ್ರಯತ್ನಕ್ಕೆ ಬೆಂಬಲ ನೀಡಲು ಸಬ್ಸ್ಕ್ರೈಬ್ ಮಾಡುವಂತೆ ವಿನಂತಿಸುತ್ತಾ ಇಲ್ಲಿಗೆ ಈ ವಿಶೇಷ ಸಂಚಿಕೆಯನ್ನ ಮುಗಿಸುತ್ತಿದ್ದೇನೆ. ಜೈ ಶ್ರೀ ಗುರುದೇವ್. ಸರ್ವೇ ಜನೋ ಸುಖಿನೋ ಭವಂತು.